ಎಲ್ರಿಗೂ ನಮಸ್ಕಾರ. MFarming ಚಾನಲ್ನ ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೆ ಸ್ವಾಗತ. ವೀಕ್ಷಕರೇ, ನಾವು ಇವತ್ತು ಮತ್ತೊಂದು ಟಗರು ಮರಿ ಸಾಕಾಣಿಕೆ ಮಾಡ್ತಕ್ಕಂಥ ಒಂದು ಶೆಡ್ ಹತ್ರ ಬಂದಿದ್ವಿ. ಇಲ್ಲೇನು ನೋಡ್ತಾ ಇದ್ದೀರಾ, ಇವೇ ಟಗರು ಮರಿಗಳು. ಇವು ಸಂತೆಯಲ್ಲಿ ಯಾವ ರೀತಿ ಸೆಲೆಕ್ಟ್ ಮಾಡ್ತಾರೆ ಮತ್ತು ಇಲ್ಲಿ ಪ್ರತಿಯೊಂದು ಫುಡ್ ಕೊಡೋದಾಗಿರ್ಬೋದು, ಪ್ರತಿಯೊಂದು ಮಾಹಿತಿನೂ ಇಲ್ಲಿ ನಮ್ಮೊಟ್ಟಿಗೆ ಮಾಲಕರಿದ್ದಾರೆ. ಈ ಟಗರು ಮರಿ ಸಾಕಾಣಿಕೆ ಮಾಡ್ತಕ್ಕಂಥ ಮಾಲಕರಿದ್ದಾರೆ, ಅವ್ರನ್ನ ಮಾತಾಡಿಸ್ತಾ ಹೋಗೋಣ. ಹಾಗಾಗಿ ಫಸ್ಟ್ ಟೈಮ್ ಯಾರು ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋನ ಕೊನೆವರೆಗೂ ನೋಡಿ, ವಿಡಿಯೋಗೆ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಮ್ಮೊಟ್ಟಿಗೆ ಮಾಲಕರಿದ್ದಾರೆ, ಮಾತಾಡಿಸ್ತಾ ಹೋಗೋಣ. ಅಣ್ಣ ನಮಸ್ಕಾರ.
ನಮಸ್ಕಾರ ಅಣ್ಣ.
ನಿಮ್ಮ ಹೆಸರಣ್ಣ?
ಮಂಜಣ್ಣ.
ಮಂಜಣ್ಣ. ಯಾವ ಊರು ಅಣ್ಣ?
ತೊಡಕಿ.
ತಾಲೂಕು ಯಾವ್ದು ಬರುತ್ತೆ?
ಲಿಂಗಸೂರು.
ಜಿಲ್ಲಾ ಅಣ್ಣ?
ರಾಯಚೂರು.
ಜಿಲ್ಲಾ ರಾಯಚೂರು ಬರುತ್ತೆ. ಹ್ಞೂ. ನಿಮ್ಮ ಹತ್ರ ಇವಾಗ ಟೋಟಲಾಗಿ ಮರಿ ಎಷ್ಟು ಅದಾವಣ್ಣ?
60 ಅಣ್ಣ.
60 ಮರಿ ಅದಾವ. ಈ ಮರಿಗಳು ತಂದು ಎಷ್ಟು ದಿವಸ ಆತಣ್ಣ?
ಇಲ್ಲಿ 2.5 ತಿಂಗಳಾತಣ್ಣ.
2.5 ತಿಂಗಳಾಗ್ಯಾವ. ಹ್ಞೂ. ಇದ ಫಸ್ಟ್ ಅಣ್ಣ, ಮುಂಚೆ ಮಾಡಿದ್ರಿ ಅಣ್ಣ?
ಹಾಕಿದ್ವಿ ಅಣ್ಣ ಮುಂಚೆ ಅಂತಂತ ಒಂದು 10 ಹಾಕಿದ್ವಿ, ಆಮೇಲೆ 20 ಹಾಕಿದ್ವಿ.
ಹ್ಞೂ.
ಲಾಸ್ಟಿಗೆ ಅದನ್ನು ಜಾಸ್ತಿ ಹಾಕಮ್ಮ ಅಂತೇಳಿ ಒಂದು 60 ಹಾಕಿದ್ವಿ.
ಸ್ಟಾರ್ಟಿಂಗಿಂದ ಚಿಕ್ಕದಾಗಿ ಮಾಡಿದ್ರೆ ಒಳ್ಳೇದಣ್ಣ, ಏನು ಒಮ್ಮೆಗೆ ತಂದು ಹಾಕ್ಯಬೋದಣ್ಣ?
ಅವ್ರ ಅನುಕೂಲ ಅಣ್ಣ, ಅದು ದುಡ್ಡು ಇದ್ರೆ ಎಷ್ಟಾರ ಹಾಕ್ಬೋದು.
ಹ್ಞೂ ಹ್ಞೂ
ಅವ್ರಿಗೆಲ್ಲ ಮಾಹಿತಿ ಗೊತ್ತಿರಬೇಕು, ದುಡ್ಡು ಬೇಕು, ಬಂಡವಾಳ ಅಷ್ಟು ಹಾಕ್ಸ್ಬೇಕು, ಅಮೌಂಟ್ ಬೇಕು, ಮಾಹಿತಿ ಬೇಕು ಅದ್ರಾಗ.
ಹ್ಞೂ ಹ್ಞೂ. ಅದಣ್ಣ, ಕೆಲವೊಬ್ರ ಹತ್ರ ದುಡ್ಡು ಇರ್ತಿವಾಗ ತಂದು ಹಾಕ್ಯಂತಾರೆ, ಮೇಂಟೈನ್ ಮಾಡೋದಾಗಲ್ಲ. ಹಂಗಾಗಿ ಫಸ್ಟಿಗೆ ಚಿಕ್ಕದಾಗಿ ಒಂದು 10 ಮರಿ 5 ಮರಿ ತಗೊಂಬಂದಿದ್ರೆ ಅದ್ರ ಅನುಭವ ಇತ್ತಂದ್ರೆ ನೆಕ್ಸ್ಟ್ ಸಾಕ್ಬೋದು. ಆ ಥರ ಮಾಡಿದ್ರೇನ?
ಹಾಂ, ಮಾಹಿತಿ ತಗೋಬೇಕಣ್ಣ. ಎಷ್ಟು ದುಡ್ಡು ಇದ್ರೆ ಹಾಕಿ ತಂದ್ರೆ ಪ್ರಯೋಜನ ಇಲ್ಲ, ಮಾಹಿತಿ ಬೇಕು. ಮರಿ ಹೆಂಗೆ ಮೇಯಿಸ್ಬೇಕು, ಅದಕ್ಕೆ ಎಷ್ಟು ಕೊಡ್ಬೇಕು, ಫುಡ್ ಎಷ್ಟು ಹಾಕ್ಬೇಕು, ಮೇವು ಎಷ್ಟು ಹಾಕ್ಬೇಕು, ಅದೆಲ್ಲ ಮಾಹಿತಿ ಇದ್ರೆ ಅದನ್ನು ಸಾಕಕ್ಕೆ ಒಂದು ಛಲ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲಾಂದ್ರೆ ಅದನ್ನ ಹಾಕಿದ ಮರಿಗೆ ಲಾಸ್ ಬಂತಂದ್ರೆ ಪೂರ ಲಾಸ್ ಆಗಿಬಿಡುತ್ತೆ.
ಹ್ಞೂ. ಇವಾಗ ಸ್ಟಾರ್ಟಿಂಗ್ ಮರಿಗಳು ತರ್ತಾರಣ್ಣ, ಅವ್ರು ಯಾವ ರೀತಿ ಕೆಲವೊಬ್ರು ಲಾಸ್ ಹಾಕಲ್ಲ, ಯಾವ ಥರ ಲಾಸ್ ಆಗ್ಬೋದಣ್ಣ?
ಲಾಸ್ ಏನಿಲ್ಲ, ತರ್ತಾರಲ್ಲ ತಂದಿಂದ ಅದಕ್ಕೆಲ್ಲ ಮೆಡಿಸಿನ್ಸ್ ಹಾಕ್ಬೇಕು, ಹೊಟ್ಟೆ ಹಾಕ್ಬೇಕು, ಟೈಮ್ ಟೈಮ್ ಕಾಳು ಹಾಕ್ಬೇಕು, ನೀರು ಎಲ್ಲ ಮೇಂಟೈನ್ ಮಾಡ್ಬೇಕು. ಅದು ನೋಡ್ಕೋಬೇಕು, ಚೆನ್ನಾಗಿ ನೋಡ್ಕೋಬೇಕು ಅಂದ್ರೆ ಬರುತ್ತೆ ಮರಿ.
ಹ್ಞೂ
ಅದನ್ನ ನಾವು ತಂದ ಕಾಸು ಅಲ್ಲೇ ಕಟ್ಟಿ ಬರ್ತೇಳ ಅಂತ ಮರಿ ಬಿಟ್ಟು ಹೋದ್ವಿ ಅಂದ್ರೆ ತುಪ್ಪಳ ಹಿಡಿದು ಲಾಸ್ ಆಗ್ಬಿಡುತ್ತೆ ಮರಿ.
ಹ್ಞೂ ಹ್ಞೂ. ಅಂದ್ರೆ ಇವಾಗ ನಾವು ತಂದಮೇಲೆ ಅವನ ಜಾಗ್ರತೆಯಿಂದ ನೋಡ್ಕೋಬೇಕು.
ಹಾಂ, ಜಾಗ್ರತೆಯಿಂದ ಹಾಕೋಬೇಕು.
ಅವಕ್ಕೆ ಯಾವ ಟೈಮ್ಗೆ ಏನೇನು ಕೊಡಬೇಕು ಎಲ್ಲ ನೋಡ್ಕೊಂತಿರ್ಬೇಕು.
ಈ ಸಂತೆಲಿಂದ ಮರಿ ತಂದಿವಪ್ಪ ಅಂದ್ರ ನಾವು ಮರಿ ತರೋವಾಗ ನೋಡಿ ತರ್ಬೇಕು ಮರಿನ.
ಹ್ಞೂ ಹ್ಞೂ
ಈ ಟೈಪ್ ಮರಿ ಉದ್ದ ಬಿದ್ದ ಚದರ ಇರಬೇಕು, ಮರಿ ಮಿಂಚಿರ ಎಲ್ಲಾ ಮರಿನ ತರ್ಬೇಕಾದ್ರೆ ಒಂದ್ ಸ್ವಲ್ಪ ಅದ್ರಾಗ ಡಿಫ್ರೆಂಟ್ ಇರ್ತಾವ, ನೋಡಿ ತಗೋಬೇಕು.
ಹ್ಞೂ ಹ್ಞೂ ಹಾಂ, ನೋಡಿ ತಗೋ.
ತಗೊಂಡು ನಾವು ನೋಡಿಕೊಂಡು ಅದು ಚೆನ್ನಾಗಿ ಮೇನ್ ಮರಿ ಇಲ್ಲಿ ಐತಲ್ಲ, ಇಷ್ಟ ಟೈಪ್ ಚಾಕ್ ಬಂದಂಗೆ ಬರ್ಬೇಕು, ಹೊಟ್ಟಿ ಬರ್ಬಾರ್ದು ಮರಿ.
ಹ್ಞೂ. ಹಾಂ, ಅಂದ್ರಣ್ಣ ಇವಾಗ ಸಂತೆಗೆ ಹೋಗ್ಕಿರಲ್ಲಣ್ಣ, ಅಲ್ಲಿ ಈಗ ಮರಿ ಈ ಹಿಂಡು ಹಿಂಡನ್ ಇರ್ತಾವಣ್ಣ, ಗುಂಪು ಗುಂಪು.
ಇರ್ತಾವಣ್ಣ, 100 ಹಾಕ್ತಾರ, 50 ಹಾಕ್ತಾರ, 20 ಹಾಕ್ತಾರ, ಗುಂಪಿಗೆ ಹಾಕ್ತಾರ.
ಹಾಂ. ಹ್ಞೂ
ರೈತರ ತಕ್ಕ ಸಿಗೋದು ನಮ್ಗೆ ಇಷ್ಟು ಲಾಟ್ ತರ್ಬೇಕಂದ್ರೆ 50 ಮರಿ ತರ್ಬೇಕಂದ್ರೆ ರೈತರ ತನಕ್ಕಾಗಲ್ಲ.
ಹ್ಞೂ.
ಬರೀ ಅವ್ರ ತಕ್ಕ 2-3 ಸಿಗ್ತಾವ, ಅಡ್ಡಾಡಕ್ಕಾಗಲ್ಲ.
ಹೌದು ಹೌದು ಹೌದು.
ಲಾಟ್ನ್ಯಾಗ ತಗೊಂಡ್ವಿ ಅಂದ್ರೆ 50 ತಗೊಂಡ್ರೆ ಅದು 10 ಮರಿ ಸಣ್ಣ ಬರ್ತಾವ.
ಹ್ಞೂ ಹ್ಞೂ. ಇವಾಗ ಕೆಲವೊಬ್ರು ಇವಾಗ ಸಂತಿಗೆ ಹೋಗ್ತಾರಣ್ಣ, ಹೋಗಿ ಅಲ್ಲಿ ಆಯ್ಕೆ ಮಾಡ್ಕೊಂಡ್ ಬಂದ್ಮ್ಯಾಗ ಈ ಕೆಲವೊಂದು ಎಡವೋದನ್ನು ಇರ್ತಣ್ಣ. ಇವಾಗ ನಾವು ಈ ಥರ ಮರಿ ತಂದ್ಬಿಟ್ವಿ, ಡೆತ್ ಆಗಿಬಿಟ್ವಿ ಇಲ್ಲಿ ಬಂದು ಅಂತಲೂ ಹೇಳ್ತಿರ್ತಾರೆ ಅಣ್ಣ.
ಇಲ್ಲ, ಲಾಸ್ ಆಗುತ್ತೆ ಅದು ಅವ್ರ ಕಡೆ ಡಿಫ್ರೆಂಟ್ ಇರುತ್ತೆ. ಅದು ಮರಿ ತಂದಿಂದ ಅದಕ್ಕೆ ಮೆಡಿಸಿನ್ಸ್ ಹಾಕ್ಬೇಕು, ಕಂಡೀಷನ್ ಹಾಕ್ಬೇಕು ನಾವು.
ಹ್ಞೂ
ಅದಕ್ಕೆ ಭತ್ತ ಅಲ್ಲಿಂದ ತಂದ ತಕ್ಷಣ ಜಂತಿನ ಎಣ್ಣೆ ಮಾತ್ರ ಕಂಪಲ್ಸರಿ ಬಳಸಲೇಬೇಕು.
ಹ್ಞೂ
ಜಂತಿನ ಎಣ್ಣೆ ಹಾಕ್ತಂದ್ರೆ ಅದ್ರ ಒಳಗೆ ಏನೇ ಇರಲಿ, ಅದು ಹುಳದ ಅಂಶ ಏನಿದ್ದು ಒಂದು ಕಡಿಗೆ ಆಗಿಬಿಡುತ್ತೆ. ಅದು ಕಡಿಗೆ ಆಗಿಂದ ಲಿವರ್ ಟಾನಿಕ್ ಮಾತ್ರ ಕಂಪಲ್ಸರಿ ಹಾಕ್ಲೇಬೇಕು.
ಹ್ಞೂ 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 ಹ್ಞೂ
ಲಿವರ್ ಟಾನಿಕ್ ಇನ್ನೊಂದು ಸೀಟ್ ಟಾನಿಕ್ ಬರುತ್ತೆ, ಎರಡು ಮಿಕ್ಸ್ ಮಾಡಿ ಕಂಪಲ್ಸರಿ ಡೈಲಿ ಹಾಕ್ಲೇಬೇಕು ನಾವು.
ಹ್ಞೂ. ನೀವು ಇವಾಗ ಅವು ಟಾನಿಕ್ ಕೊಡ್ತೀರಣ್ಣ, ಇವು ಇವು ಕೊಟ್ರೆ ಮರಿ ಚೆನ್ನಾಗಿ ಮೇಯ್ದಾವಣ್ಣ?
ಇಲ್ಲೇ ಅದ ನೋಡೋಣ ಟಾನಿಕ್ ತಂದು. ಇವ ಟಾನಿಕ್ ಅಣ್ಣ ಹಾಕೋದು ನಾವು ಲಿವರ್ ಇದನ್ನ ಎರಡು ಕಲಿಸಿ ಕೇಸಿ ಮಿಕ್ಸ್ ಮಾಡಿ ಹೊಡಿತೀವಿ.
ಎರಡು ಮಿಕ್ಸ್ ಮಾಡಿ ಕೊಡ್ತೀರಿ ಇವನ್ನ?
ದಿನ ಬೆಳಗ್ಗೆ ಹಾಕ್ಲೇಬೇಕು ಕಂಪಲ್ಸರಿ.
ಹ್ಞೂ ಹ್ಞೂ
ಒಂದಿನ ತೆಪ್ಪಿದ್ರೂ ಒಂದಿನ ಹಾಕ್ಲೇಬೇಕು.
ಹ್ಞೂ ಹ್ಞೂ. ಇವನ್ನ ಡೈಲಿ ಎಷ್ಟೆಷ್ಟು ML ಕೊಡ್ತೀರಿ ಅಣ್ಣ?
ಅದು ಮರಿ ಮೇಲೆ ಡಿಫ್ರೆಂಟ್ ಅಣ್ಣ, ಮರಿ ಎಷ್ಟು ಗ್ರೋತ್ ಬರ್ತಾವ ಅಷ್ಟು.
ಹ್ಞೂ ಹ್ಞೂ.
ಈಗ ಸಣ್ಣ ಬರ್ತಾವ, ಒಂದು ತಿಂಗಳು ಮರಿ ಆದ್ಮ್ಯಾಗ 5 ml 6 ml.
5 ml 6 ml ಕೊಡ್ತೀರಿ.
2 ತಿಂಗಳ ಮರಿ ಆತಂದ್ರೆ ಒಂದು 8 ml 9 ml ಆಗುತ್ತೆ. 3 ತಿಂಗಳ ಮರಿ ಆದ್ರೆ 12 ml ತನಕ ಹಾಕ್ಬೋದು.
ಹ್ಞೂ ಹ್ಞೂ.
ನಮ್ಮ ಮೇಲೆ ಡಿಫ್ರೆಂಟ್ ಅದು ಮರಿ ಹೆಂಗೆ ಹೆಂಗೆ ಬರ್ತಾವ ಹಂಗೆ ಹಾಕ್ಬೋದು.
ಇದು ಇವಾಗ ನಿಮ್ಮ ಮರಿ ಚೆನ್ನಾಗಾಗ್ಯಾವಣ್ಣ. ನೀವು ಇವಾಗ ಇಷ್ಟು ಅದಾವಲ್ಲಣ್ಣ ಮರಿ, ಇವಾಗ ಇವಕ್ಕೆ ಎಷ್ಟು ML ಕೊಡ್ತೀರಿ ಅಣ್ಣ ದಿನ?
ಈಗ 10 12 ml ಹಾಕಾಕೈತಿ ಅಣ್ಣ.
10-12 ml ಕೊಡ್ತೀರಿ.
ನಾವು 6 ml start ಮಾಡಿದ್ವಿ, 10 12 ಹಾಕಿದ್ರೆ ಏನಾಗೋದಿಲ್ಲ ಈಗ.
ಹ್ಞೂ ಹ್ಞೂ
ಅದು ಸಣ್ಣ ಉದ್ದ ಜಾಸ್ತಿ ಹಾಕ್ತಂದ್ರೆ ಮರಿ ಎಲ್ಲ ಕಿತ್ತಿ ಬಿಡುತ್ತೆ, ಗಲೀಜು ಕಾರ್ಸನದಲ್ಲ ಮರಿ.
ಹ್ಞೂ ಹ್ಞೂ.
ಅದು ಎಣ್ಣೆ ಕೆಪಾಸಿಟಿ ಜಾಸ್ತಿ ಆಗ್ಬಿಡುತ್ತೆ.
ಅಂದ್ರೆ ಮರಿ ಚೆನ್ನಾಗಿ ಮೇಯ್ತಾವಲ್ಲ ಅಣ್ಣ ಇವಕ್ಕೆ?
ತಿಂತಾವಣ, ಆರೋಗ್ಯ ಆಗತ್ತೆ. ಏನು ತಿಂದದ್ದು ಎಲ್ಲ ಒಳ್ಳೆ ರಿಟರ್ನ್ ಕರ್ಸ್ಕೊಂಬಿಡುತ್ತೆ ಅದು.
ಕರಿಶ ಮಾಡುತ್ತೆ.
ಹಂಗಿರುತ್ತೆ ಟಾನಿಕ್, ಲಿವರ್ ಟಾನಿಕ್ ಹಾಕಿದ್ರೆ ಕ್ಯಾಲ್ಸಿಯಂ.
ಅಂದ್ರೆ ಅವು ಹೊಟ್ಟೆ ಹಸಿವು ಆಗತ್ತೆ ಬೇಗ ಬೇಗ.
ಹಾಂ, ಅದೆಲ್ಲ ರಿಟರ್ನ್ ಕರ್ಸ್ಕೊಂಬಿಡುತ್ತೆ ಓಟ್ ಹಾಕಿದ್ದು. ಹಂಗ ಬಿಟ್ಟು ನಾವು ಕಾಳು ಹಾಕ್ತೀವಲ್ಲ, ಎರಡು ಒಪ್ಪತ್ತು ಕಾಳು ಹಾಕ್ತೀವಿ.
ಹ್ಞೂ ಹ್ಞೂ
ಎರಡು ಒಪ್ಪತ್ತು ಕಾಳು ಹಾಕಿದ್ಮ್ಯಾಗ ಏನಾಗತ್ತೆ, ಅದು ಒಳಗೆಲ್ಲ ಸ್ಟ್ರಕ್ ಇರುತ್ತೆ, ಅದು ಕರ್ಸನಕ್ಕಾಗಲ್ಲ.
ಹ್ಞೂ
ಈ ಎಣ್ಣೆ ಹಾಕಿದ ಮ್ಯಾಗನ ಅದೆಲ್ಲ ರಿಟರ್ನ್ ಕರ್ಸ್ಕೊಂಡ್ ಮರಿಗೆ ಏನು ಎಫೆಕ್ಟ್ ಆಗೋದಿಲ್ಲ, ಹೊಟ್ಟೆ ಉಬ್ಬೋದಿಲ್ಲ, ಮರಿಗೆ ತ್ರಾಸ ಆಗೋದಿಲ್ಲ, ಉಚ್ಕೊಳೋದಿಲ್ಲ.
ಹ್ಞೂ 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 ಹ್ಞೂ.
ಹಂಗಾಗಿ ಟಾನಿಕ್ ಬಳಸೋದು.
ಟಾನಿಕ್ ಬಳಸೋದು. ಈ
ಆಮೇಲೆ ತುಪ್ಪಳ ಬರೋದಿಲ್ಲ,
ಅದೇ ಅಣ್ಣ, ನಿಮ್ಮ ಮರಿ ಪ್ರತಿಯೊಂದು ಪರೀಕ್ಷೆ ಮಾಡಿ ನೋಡ್ತೀವಲ್ಲ, ಅಂದ್ರೆ ಸಾಪ್ ಅದಾವಣ್ಣ, ಕ್ಲೀನಾಗಿ ಅದಾವ, ಈ ಜಾಸ್ತಿ ತುಪ್ಪಳ ಬೀಳೋದಲ್ಲ, ಆ ಥರ ಏನೂ ಇಲ್ಲ.
ಏನೇನಿಲ್ಲ.
ಹ್ಞೂ
ನಾವು ಮೇಂಟೈನ್ ಹೆಂಗೆ ಮಾಡ್ತೀವಿ ಹಂಗೆ ಅವಕ್ಕೆ ಅಂದ್ರೆ ಏನಿಲ್ಲ. ಎಣ್ಣೆ ಕಾಳು ಇವು ಎರಡು ಮೊಟ್ಟೆ ಮೇವಿನಲ್ಲಿ ಅಂತ ಬರೋದಿಲ್ಲ ಮರಿ. ಒಟ್ಟು ಮೇವು ನೀವು ಬೇಕಾದ್ರೆ ತಂದು ಹಾಕಿ, ಅದರಲ್ಲಿ ಸಿಂಕಿ ಆದ ಟೈಮ್ ಸರಿಯಾಗಿ ಹಾಕ್ಬೇಕಂತೇಳಿ ಅದು ಹುಷಾರತ್ತು ಹಾಕಬೇಕು.
ಹ್ಞೂ ಹ್ಞೂ ಹ್ಞೂ
ನಾವು ಹಾಕೋದು ಕಂಪಲ್ಸರಿ ಫುಡ್ಡು, ಕಾಳು, ಎಣ್ಣೆ ಮೂರು ಮಾತ್ರ ಕಂಪಲ್ಸರಿ ಹಾಕ್ಲೇಬೇಕು.
ಹ್ಞೂ. ಮರಿ ದಪ್ಪ ಆಗ್ಬೇಕಂದ್ರೆ ಅವು ಹಾಕ್ಲೇಬೇಕು.
ಹಾಂ, ಹಾಕ್ಲೇಬೇಕು. ಕಾಳು ಮಾತ್ರ ಎರಡು ಒಪ್ಪತ್ತು ಸಾಕಂಗೆ ಸುರ್ಲೇಬೇಕು.
ಹ್ಞೂ. ಅಂದ್ರೆ ಇವಾಗ ಕೆಲವೊಬ್ರು ಏನು ಮಾಡ್ತಾರಣ್ಣ, ತರ್ತಾರಲ್ಲ, ಇವಕ್ಕೆ ಅವು ಕಾಳು ಹಾಕಲ್ಲ ಏನಿಲ್ಲ, ಬರೀ ಒಂದು ತೊಗರಿ ಹೊಟ್ಟು ಅದು ಯಾವುದೋ ಒಂದು ಹಾಕಿರ್ತಾರೆ, ಅದು ಅದ್ರ ಮೇಲೇ ಬಿಡ್ತಾರೆ. ಅವು ಮರಿ ಚೆನ್ನಾಗಿ ಬಂದಿಲ್ಲ, ಚೆನ್ನಾಗಿ ಬರಲ್ಲ, ಅದ್ರಾಗ ಲಾಸ್ ಐತೆ ಅಂತ ಹೇಳ್ತಾರೆ ಅಣ್ಣ.
ಅವ್ರದ್ದು ಅಷ್ಟ ಮತ್ತೆ ಹೇಳ್ತೀನಲ್ಲ ಕಾದ ನೀನು ಎಷ್ಟ ಹೊಟ್ಟೆ ತಂದಾಕ, ನೀನು ಎಲ್ಲೇ ಹೊಟ್ಟೆ ತಂದಾಕ ಹೊಟ್ಟಿನಲ್ಲಿ ಮರಿ ಬರೋದಿಲ್ಲ.
ಹ್ಞೂ
ಅದು ಸುಂಕೆ ಹಸುವೆ ಅಂತ ಒಂದು 3 ಟೈಮ್ ಇರುತ್ತೆ ಹಾಕೋದು.
ಹ್ಞೂ ಹ್ಞೂ
ಆ 3 ಟೈಮ್ನಲ್ಲಿ ಒಂದು ಮುಂಜಾನೆ, ಒಂದು ಮಧ್ಯಾಹ್ನ, ಒಂದು ರಾತ್ರಿ 9 ಗಂಟೆಗೆ ಹಿಂಗೆ ಹಾಕ್ಯಂತ ಒಂದು 3 ಟೈಮ್ ಮೇವು ಹಾಕಿದ್ವಿ ಅಂದ್ರೆ ಅದು ಸುಂಕಿ ತಮ್ಮ ಚಟಕಾದ ತಿಂದು ಮಕ್ಕಂಬಿಡುತ್ತೆ.
ಹ್ಞೂ
ಕಾಳು ನೀನು ಎರಡೊಪ್ಪತ್ತು ಕಾಳು ಹಾಕಿರ್ತಲ್ಲ, ಅದ್ರ ಮೇಲೆ ಅಭ್ಯಾಸ ಇರೋದಿಲ್ಲ ಅದಕ್ಕೆ.
ಹ್ಞೂ ಹೌದೌದು. ಅಂದರೆ ಇವು ಕಾಳಲ್ಲೇ ಹೊಟ್ಟೆ ತುಂಬಿಸ್ಕೊಂಬಿಟ್ಟಿರ್ತಾವೆ.
ಹಾಂ, ಕಾಳನ್ನೇ ಹೊಟ್ಟಿ. ನಾವು ಮುಂಜಾನೆ 7:30ಗೆ ಕಾಳು ರೋಣಿ ತುಂಬ ಸುರಿತೀನಿ, ಮತ್ತು ಸಾಯಂಕಾಲ 7:30 ಸುರಿತೀನಿ ಕಾಳು ಎರಡು.
ಹ್ಞೂ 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 ಅಂದ್ರೆ ಅವಕ್ಕೆ ಇಷ್ಟಿಷ್ಟೇ ಅಂತಿಲ್ಲ ಅಣ್ಣ, ನೀವು ಫುಲ್ಲು ಅವು ತಿಂದು ಮಿಕ್ಕವರೆಗೆ ಕೊಡ್ತೀರಿ.
ಹಾಂ, ಅದು ಇಷ್ಟಿಷ್ಟು ಅಂತ ಕಲಿಸಿದ್ವಿ ಅಂದ್ರೆ ಅದು ಒಂದಿನ ಏನು ಮಾಡುತ್ತಾ, ಜಾಸ್ತಿ ತಿಂದು ಬಿಡುತ್ತೆ.
ಹಾಂ
ಒಂದು ದಿನ ಸ್ವಲ್ಪ ತಿಂದಾದ್ಮ್ಯಾಗ ಒಳ್ಳೆ ತಿರುಗಿ ಮರಿದಿನ ಮತ್ತೆ ಜಾಸ್ತಿ ತಿಂದ ಹೊಟ್ಟೆ ಉಬ್ಬರೋ ಸಾಧ್ಯತೆ ಇರುತ್ತೆ.
ಹ್ಞೂ ಹ್ಞೂ
ಅದ್ರ ಸಲುವಾಗಿ ನಾವೇನು ಮಾಡ್ತೀವಿ, ಅದು ದಿನ ಎಷ್ಟು ತಿಂದ ತಿಂದು ಉಳ್ಸತನ ಆಗಿಬಿಡ್ತೀವಿ ಅದು.
ಹ್ಞೂ ಅಂದರೆ ಈಗ ಮರಿಗೆ ಏನು ಎಫೆಕ್ಟ್ ಆಗಲ್ಲ ಅಣ್ಣ?
ಹಾಂ, ಮರಿಗೆ ಎಫೆಕ್ಟ್ ಆಗೋದಿಲ್ಲ ಅದು.
ಹಾಂ
ಅದು ತನಗೆ ಎಷ್ಟು ಬೇಕು ಅಷ್ಟೇ ತಿಂದ್ಕೊಂಡು ಸುಮ್ಕೆ ಇರುತ್ತೆ ಅದು. ನೀವು ಒಂದಿನ ಹೆಚ್ಚು ಕಡಿಮೆ ಹೆಚ್ಚು ಕಡಿಮೆ ಹಾಕ್ಯಂಡು ಹೋದೆ ಅಂದ್ರೆ ಅದು ಒಳ್ಳೆ ಮತ್ತೆ ತಲುಪೋದತ್ನಿ ಜಾಸ್ತಿ ತಿಂದ್ಬಿಡುತ್ತೆ,
ಸುಮ್ಕೆ. ಹಾಂ ಅಂದ್ರೆ ಮರಿ ಆಸೆ ಬಿದ್ದು ಜಾಸ್ತಿ ತಿಂದ್ಬಿಡುತ್ತೆ.
ಜಾಸ್ತಿ ತಿಂದ್ಬಿಡುತ್ತೆ.
ಹಾಂ ಹ್ಞೂ ಹ್ಞೂ ಹೌದು.
ನಾವಾರ ಊಟ ಮಾಡ್ತೀವಿ, ದಿನ ಹೊಟ್ಟೆ ಊಟ ಮಾಡ್ತೀವಿ, ಈಗ ಬಿಟ್ಟು ಊಟ ಮಾಡಿದ್ರೆ ಜಾಸ್ತಿ ಊಟ ಮಾಡೋ ಹಂಗೆ ಆಗಿಬಿಡುತ್ತೆ ಅದು.
ಹ್ಞೂ ಈಗ ಒಂದಿನ ಹಿಂಗೆ ಉಪವಾಸ ಇದ್ದ ಮನುಷ್ಯ ಊಟ ಮಾಡೋದಕ್ಕೆ, ಈಗ ಡೈಲಿ ಊಟ ಮಾಡೋದಕ್ಕೆ ಫರ್ಕ್ ಆಗುತ್ತೆ.
ಹಾಂ, ಅದ್ರ ಸಲುವಾಗಿ ಅದಕ್ಕೆ ಎಷ್ಟು ಬೇಕು ಅಷ್ಟು ಹಾಕೋದು ಬಿಡೋದು.
ಹ್ಞೂ ಹ್ಞೂ ಇವಾಗಣ್ಣ ನಿಮ್ಮ ಹತ್ರ ಕಾಳು ಯಾವ ಅದಾವಣ್ಣ?
ನಾವಣ ಕಾಳು, ಮೆಕ್ಕೆಜೋಳ, ಹೈಬ್ರಿಡ್ ಜೋಳ, ಉಳ್ಳಿ, ಫುಡ್ಡು, ಇವು 4 ಐಟಮ್ ಮಾತ್ರ ಹೊಟ್ಟೆದಾಗ ಹೋಗ್ತೀವಿ.
ಹ್ಞೂ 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 ಅವಂದ್ರೆ
ಗೋಧಿ.
ಎಷ್ಟು ಎಲ್ಲ ಮಿಕ್ಸ್ ಮಾಡಿ ಕೊಡ್ತೀರಾ ಅಣ್ಣ ಅವನ್ನ?
ನಾವು ಈಗ ಮೆಕ್ಕೆಜೋಳ, ಗೋಧಿ, ಹೈಬ್ರಿಡ್ ಜೋಳ ಇವು ಕಂಪಲ್ಸರಿ 3 ಅಂದ್ರೆ ಹಾಕ್ತೀವಿ.
ಹಾಂ
ಉಳ್ಳಿ ಹೊಲದಲ್ಲಿ ಬೆಳೆದಿರ್ತಾವಲ್ಲ, ಈಗ ಇದೊಂದು ನಡೀತಾವೆ ಸಣ್ಣ ಪುಟ್ಟ ಕೆಲಸ ಎಲ್ಲಾಗಂದ್ರೆ ನೀವು 3 ಮಾತ್ರ ಕಂಪಲ್ಸರಿ ಹಾಕ ಹಾಕ್ತೀವಿ.
ಹ್ಞೂ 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 ಅವಂದ್ರೆ ಏನು ಮಿಷನ್ ಹಾಕ್ಸಿ ಕೊಡ್ತೀರಾ ಅಣ್ಣ, ಏನು ಹಂಗೆ ಮಾಮೂಲಿ?
ಇಲ್ಲ ಇಲ್ಲ, ಅಷ್ಟು ಡೈರೆಕ್ಟ್ ಹಂಗೆ.
ಹ್ಞೂ
ಈ ಫಸ್ಟ್ ಮೆಕ್ಕೆಜೋಳ, ಹೈಬ್ರಿಡ್ ಜೋಳ, ಗೋಧಿ, ಆಮೇಲೆ ಇದು ಫುಡ್ ಬರುತ್ತೆ ಅಣ್ಣ.
ಹ್ಞೂ ಹ್ಞೂ
ಫುಡ್ ಕಂಪಲ್ಸರಿ ತರಲೇಬೇಕು ನಾವು, ಫುಡ್ ತಪ್ಸೋಕ್ಕಾಗಲ್ಲ ಅದು.
ಹ್ಞೂ ಹಾಂ ಹಾಂ
ಅದು 1 ಕ್ವಿಂಟಲ್ 5,500.
ಹಾಂ ಹಾಂ ಅಂದ್ರೆ ಅದ್ರಾಗೆಲ್ಲ ಮಿಕ್ಸ್ ಇರ್ತಾನಣ್ಣ?
ಹಾಂ, ಅದೆಲ್ಲ ಆಲ್ರೌಂಡ್ ಮಿಕ್ಸ್ ಬಂದೇ ಬರುತ್ತೆ ಅಣ್ಣ.
ಹ್ಞೂ
ಇದೆ ಅಣ್ಣ ಫುಡ್,
ಹ್ಞೂ ಇದಕ್ಕೆ ಏನಂತಾರೆ ನಿಂದು?
ಚೆನ್ನಾಗಿ ಫುಡ್ ಅಣ್ಣ ಇದು.
ಹಾಂ ಇದ್ರಾಗ ಏನೇನು ಮಿಕ್ಸ್ ಇರ್ತಣ್ಣ?
ಇದೆಲ್ಲ ಏಟು ಜೇಟು ಏನು ಬೆಳೆದಿದ್ದ ದವಸ ಧಾನ್ಯ ಎಲ್ಲ, ಗೋಧಿ ನುಚ್ಚು, ಕಡ್ಲಿ ಹಿಂಡಿ, ಶೇಂಗದ ಹಿಂಡಿ, ಅಷ್ಟು ಆಲ್ ರೌಂಡ್ ಎಲ್ಲ ಫುಡ್ ಮಿಕ್ಸ್ ಆಗಿ ಬರುತ್ತೆ ಅಣ್ಣ.
ಹ್ಞೂ ಹಿಂಡಿನ ಐತಲ್ಲಣ್ಣ ಅದ್ರೊಳಗೆ? ಹ್ಞೂ
ಇದನ್ನು ಮಾತ್ರ ತಪ್ಸಲ್ಲ, ಹಾಕಿ ಅಂತ ಬಂದ್ಬಿಡ್ತೀವಲ್ಲ ಮರಿ ತಿನ್ನೋ 5,500 ಅಣ್ಣ 1 ಕ್ವಿಂಟಲ್.
ಇದು ಎಷ್ಟು ಅಣ್ಣ ಕ್ವಿಂಟಲ್ ಇದು? 5,500. ಇದು?
ಮೆಕ್ಕೆಜೋಳ ಅಣ್ಣ.
ಹ್ಞೂ ಮೆಕ್ಕೆಜೋಳ ಅದ್ರ ಕೂಡ ಮಿಕ್ಸ್ ಮಾಡ್ತೀರಾ ಅಣ್ಣ ಏನು ಸಪ್ರೇಟಾ?
ಹಾಂ, ಅಷ್ಟು ಮಿಕ್ಸ್, ಎಲ್ಲ ಮಿಕ್ಸ್ ಅಣ್ಣ, ಅಷ್ಟು ಮಿಕ್ಸ್.
ಹ್ಞೂ
ಉಳ್ಳಿ,
ಇದು ಉಳ್ಳಿ
ಉಳ್ಳಿ, ಜೋಳ, ಗೋಧಿ ಅಣ್ಣ ಮಿಕ್ಸ್ ಅದಾವ, ಆಗ್ಯಾವ.
ಎಲ್ಲ ಮಿಕ್ಸ್ ಅದಾವ ಇದ್ರಾಗ?
ಅದು ಸುರು ಇಲ್ಲ, ಇಷ್ಟ ಐತೆ ಒಳಗೆ ಇಟ್ಟೀನಿ, ಸುರು ಇಲ್ಲ ಅಣ್ಣ.
ಹ್ಞೂ ಹ್ಞೂ ಕೆಲವೊಬ್ರು ಈ ಥರಕ್ಕೆಲ್ಲ ಫುಡ್ ಕೊಡೋದಕ್ಕೆ ಏನಂತಾರೆ ಅಂದ್ರೆ ಅಣ್ಣ, ಇವಾಗ ನಾವು ಅವಕ್ಕೆ ಖರ್ಚು ಅಷ್ಟು ಮಾಡಿರ್ತೀವಿ.
ಇದು ಒಂದು 3.
ಇವಾಗ ನೀವು ಉಳ್ಳಿ ಕೊಡೋದಾಗಿರ್ಬೋದು, ಮತ್ತು ಆ ಫುಡ್ ಕೊಡೋದಾಗಿರ್ಬೋದು, ಮೆಕ್ಕೆಜೋಳ.
ಯಾವುದೇ ಕೊಡ ಅಣ್ಣ, ನೀನು ಎಷ್ಟು ಐಟಮ್ ಕೊಡ, ನೀನು ಈ ನಾನು ಮರಿ ಎಷ್ಟು ತಂದಿನಿ ಸಾಗುವಳಿ ಅಂದ್ರೆ 7,500 ರೂಪಾಯಿ ಮರಿ ತಂದೀನಿ ನಾನು.
ಹಾಂ ಹಾಂ ಹ್ಞೂ.
7,500 ರೂಪಾಯಿ ಮರಿ ತಂತಂದ್ರೆ ಮರಿಗೆ ಮಿನಿಮಮ್ ಈಗ 2.5 ತಿಂಗಳಾತು ನಾ ಹಿಡ್ದು.
ಹ್ಞೂ.
2.5 ತಿಂಗಳಾತಂದ್ರೆ ಮರಿಗೆ 10,000 ಖರ್ಚಾಯ್ತು ನನಗೆ.
ಮರಿಗೆ 10,000 ಖರ್ಚಾಗೈತೆ.
10,000 ಖರ್ಚಾಯ್ತು ನನಗೆ, 2,500, 2,000 ಲಾಭ ಉಳಿತು.
ಹ್ಞೂ. 2,000 ಲಾಭ ಉಳಿತೆ.
ಹಾಂ, ಎಷ್ಟು ಐಟಮ್ ಆಯ್ತು ನಾನು ತಂದು.
ಹ್ಞೂ, ಅದ ಹೆಂಗಂದ್ರೆ ಅಣ್ಣ, ನಾವು ಖರ್ಚು ಮಾಡೋದಕ್ಕೆ ಇವಾಗ ಅವು ರೇಟ್ ಮಾರೋದಕ್ಕೆ ಅಲ್ಲಿಗೆ ಅಲ್ಲಿಗೆ ಆಗಿಬಿಡುತ್ತೆ. ಅಷ್ಟು ತಂದು ಹಾಕಿದ್ರೆ ನಮಗೆ ಲಾಸ್, ಅಷ್ಟೆಲ್ಲ ತಂದು ಹಾಕ್ಬಾರ್ದು ಅಂತ ಅಂತಾರಣ್ಣ.
ಅದು ಈಗ ನಾನು ಇಲ್ಲಿ ನಾವು ಮರಿ ಮೇಯ್ಸೋದ್ರ ಮೇಲೆ ಡಿಫ್ರೆಂಟ್ ಇರ್ತಾನೆ. ನಾ ತಂದು 2.5 ತಿಂಗಳಾಯ್ತು. ಈಗ ನನಗೆ 12,000ಕ್ಕೆ ಮರಿ ಸೇಲ್ ಆಯ್ತು ನೋಡಿ.
ಹ್ಞೂ. ಈ ಹ್ಞೂ, ಇನ್ನು ಇನ್ನು ಮುಂದೆ ಹಿಡಿದ್ರೆ ಇನ್ನೂ ಚೆನ್ನಾಗಿ ರೇಟ್ ಬರ್ತಾನೆ ಇದು.
ಈಗ ತಂದು 2.5 ತಿಂಗಳಾಯ್ತು ನಾ ಮರಿ. ಇನ್ನು ನಾನು ಒಂದು ಎಷ್ಟು ತಿಂಗಳು ಹಿಡಿತೆ ಅಷ್ಟು ತಿಂಗಳು ರೇಟ್ ಇರ್ತಾನೆ. ನಾನು 5 ತಿಂಗಳು ಹಿಡಿದ್ರೆ ಮರಿ 15,000 ಮಾರು.
15,000 ತನಕ ಮಾರುತ್ತೆ 5 ತಿಂಗಳು ಹಿಡಿದ್ರೆ.
ಹಾಂ, 5 ತಿಂಗಳು ನಾನು ನನ್ನ ಕಡೆ ಡಿಫ್ರೆಂಟ್ ಅದು. ನಾನು 2.5 ತಿಂಗಳಿಗೆ ಸಾಕಪ್ಪ ನನಗೆ ಇಷ್ಟ ಇಲ್ಲ ಅಂತ ಹೇಳಿದ್ರೆ ನಾನು ಇಷ್ಟ ಕೊಡ್ಬೋದು.
ಹ್ಞೂ.
ನಾನು ಹಿಡ್ದಂಗೆ ವರ್ಷ ಹಿಡಿದ್ರೆ ವರ್ಷ ಹಿಡಿಬೋದು, ವರ್ಷ ಹಿಡಿದ್ರೆ 40,000 ತನಕ ಮರಿ ಮಾರು.
ಹ್ಞೂ. ಹೌದು ಹೌದು ಹೌದಣ್ಣ.
ನಮ್ಮ ಕಡೆ ಡಿಫ್ರೆಂಟ್ ಅಣ್ಣ.
ಹ್ಞೂ.
ಅಂದ್ರೆ ಏನೈತಿ, ಇದನ್ನ ಬಂಡವಾಳ ಮಾತ್ರ ತಪ್ಸಂಗಿಲ್ಲ, ಹಾಕ್ಲೇಬೇಕು.
ಅಂದ್ರೆ ಮರಿ ಇಲ್ಲ ಹಾಕ್ಲಿಕ್ರೆ ಮರಿ ಕೆಡ್ತಾವ.
ಹಾಂ, ಎಷ್ಟು ದಿನ ಹಿಡಿತು ನೀನು ಅಷ್ಟು ದಿನ ಇವಕ್ಕೆ ಸಾಕಂಗೆ ಕಾಳು ಸಾಕಂಗೆ ಎಣ್ಣೆ ಹಾಕ್ಲಿ ಅಂತ ಹೇಳ್ಬೇಕು.
ಹ್ಞೂ. ಹ್ಞೂ, ಇಲ್ಲಾಂದ್ರೆ ಈ ನಾವು ಮೇಯ್ಸಿದ್ರೆ ಮೇಯ್ಸ್ದಂಗೆ ಆಕ್ಕವು.
ನೀನು ಇದು ಬಿಟ್ಟು ಈಗ ನಾ ಇರ್ಲಿ ಬಿಡಪ್ಪ ಸಾಕಾಯ್ತು ನನಗಂತೇಳಿ ಒಂದಿನ ಬಿಟ್ರೆ ನಡೀತಾನೆ ಎಣ್ಣೆ ಹಾಕೋದು. ಈ ಕಾಳು ಮೇವು ಮಾತ್ರ ಒಂದಿನ ಬಿಡಾಕಿಲ್ಲ, ಕಾಳು ಮಾತ್ರ ಸರ್ಲೇಬೇಕು ಮುಂಜಾನೆ ಮುಂಜಾನೆ.
ಹಾಂ, ಆಗಲ್ಲ. ಹ್ಞೂ. ಕಂಪಲ್ಸರಿ ಹಾಕ್ಲೇಬೇಕು.
ಹಾಂ, ಹಾಕ್ಲೇಬೇಕು.
ಹ್ಞೂ.
ಒಂದು ಅದು ಈಗ ಕರೆಕ್ಟ್ ಎಲ್ಲ ಮಕ್ಕ ನೋಡೋದು, ನೀ ಬೇಕಾದ ಟೈಮ್ಸ್ ಎದ್ದೇಳೋದಿಲ್ಲ.
ಹ್ಞೂ, ಅಂದರೆ ಇವಾಗ ಮೇಯ್ದು ಬಿಟ್ಟವಣ್ಣ ಎಲ್ಲ ಹೊಟ್ಟೆ ತುಂಬ.
ಆತು 4 ಗಂಟೆ ತನಕ ಎದ್ದೇಳೋದಿಲ್ಲ.
ಹ್ಞೂ, ಖರೆ ಅಣ್ಣ, ಇವಾಗ ಮಧ್ಯಾಹ್ನ ಟೈಮ್ ಮಾತ್ರ ಮಲ್ಕೊಂಬಿಡ್ತಾವಣ್ಣ ಎಲ್ಲ.
ಆತು ಮುಂಜಾನೆ 11 ಗಂಟೆಗೆ ನೀರು ಕುಡಿಸಿದ್ವಿ ಅಂದ್ರೆ 4 ಗಂಟೆ ತನಕ ಎದ್ದೇಳೋದಿಲ್ಲ.
ಹ್ಞೂ.
ಒಂದು 7 ಗಂಟೆಗೆ, ರಾತ್ರಿ 7 ಗಂಟೆಗೆ ಕಾಳು ಹಾಕಿಬಿಟ್ವಿ ಅಂದ್ರೆ ಆತು ಮತ್ತೆ ಹಳ್ಳಿ ಬೆಳಗ್ಗೆನೇ ಎದ್ದೇಳೋದು.
ಹ್ಞೂ. ಇವಾಗ ಬೆಳಗ್ಗೆ ಅಂದ್ರೆ ಅಣ್ಣ, ಇಲ್ಲಿ ಯಾವ ಯಾವ ಥರ ಕೆಲಸ ಮಾಡ್ತೀರಿ? ಇವಕ್ಕೆ ಕಸ ಬಳ್ಯೋದಾಗಿರ್ಬೋದು, ಕಾಳು.
ಏನಿಲ್ಲ, ನಾವು ಬೆಳಗ್ಗೆ ಎದ್ದೇಳ್ತೀವಿ, ಎದ್ದ ಗಂಟೆನೆಲ್ಲ ಇದು ನೀಟಾಗಿ ಎಲ್ಲ ಕ್ಲೀನ್ ಮಾಡಿಬಿಡ್ತೀವಿ. ಕ್ಲೀನ್ ಮಾಡಿ ದೋಣಿ ಹಾಕಿ ಕಾಳು ಹಾಕಿರ್ತೀವಿ.
ಹ್ಞೂ.
ಕಾಳು ಹಾಕಿ 10 ಗಂಟೆ ತನಕ ರೆಸ್ಟ್ ಮತ್ತೆ ಬಿಟ್ಟು ಬಿಡ್ತೀವಿ.
ಹ್ಞೂ.
10 ಗಂಟೆಗೆ ಬಂದು ಮತ್ತೊಂದು ಟೈಮ್ ಒಟ್ಟು ಹಾಕಿ ಬಿಡ್ತೀವಿ.
ಹ್ಞೂ.
ಒಟ್ಟು ಹಾಕಿದಾರೆ ಮತ್ತೊಂದು ತಾಸು ರೆಸ್ಟ್ ಕೊಟ್ಟು ಬಿಡ್ತೀವಿ. ಅವಕ್ಕೆ ತಿಂದು ಎಲ್ಲ ಚೆನ್ನಾಗಿ ಮಕ್ಕಂದ್ರೆ 11 ಗಂಟೆಗೆ ನೀರು ಕುಡಿಸ್ಬಿಡ್ತೀವಿ.
ಹ್ಞೂ. ಹ್ಞೂ.
11 ಗಂಟೆಗೆ ನೀರು ಕುಡಿಸಿದಾರೆ ಒಂದು 4 ಗಂಟೆ ತನಕ ಎಬ್ಸೋದಿಲ್ಲ, ಬಿಟ್ಟು ಬಿಡ್ತೀವಿ.
4 ತನಕ ಎಬ್ಸಲ್ಲ. ಹ್ಞೂ.
ಕೈ ಅವು ಪಾಡಿಗೆ ಆರಾಮ್ ಮಕ್ಕಂದಿರ್ತಾವೆ. 4 ಗಂಟೆಗೆ ಬಂದು ಸ್ವಲ್ಪ ಹೊಟ್ಟು ಹಾಕಿ ಬಿಡ್ತೀವಿ.
ಹ್ಞೂ. ಹ್ಞೂ.
ಮುಂಜಾನೆ ಕಡ್ಲೆ ಹೊಟ್ಟು ಹಾಕಿರ್ತೀವಿ.
ಹ್ಞೂ. ಹ್ಞೂ.
4 ಗಂಟೆಗೆ ಬಂದು ಶೇಂಗದ ಹೊಟ್ಟು ಹಾಕ್ತೀವಿ.
ಹ್ಞೂ.
ಶೇಂಗದ ಹೊಟ್ಟು ಹಾಕಿದಾರೆ ಮತ್ತೆ 4 ಗಂಟೆಗೆ ಹಾಕಿ 5 ಗಂಟೆಗೆ ಮತ್ತೆ ಕ್ಲೀನ್ ಮಾಡಾಕಿದ್ವಿ ಎಲ್ಲ ದಳ ಎಲ್ಲ ಕ್ಲೀನ್ ಮಾಡಿ 5, 5:30 ನೀರು ಕುಡಿಸ್ಬಿಡು.
ಕೆಳಗಡೆ. ಹ್ಞೂ. ಹ್ಞೂ. 5:30 ನೀರು ತೋರಿಸ್ತೀರಿ. ಹ್ಞೂ.
5:30 ನೀರು ಮತ್ತೆ ಒಂದು ತಾಸು ರೆಸ್ಟಿಗೆ ಇರ್ತಾವೆ.
ಹ್ಞೂ.
ಮತ್ತೆ 7:30 ಬಂದು ಕಾಳು ಹಾಕಿ, 7:30 ಬಂದು ಕಾಳು ಹಾಕಿದ್ರೆ ಅವಾಗ ಬಿಟ್ಟು ಬಿಡ್ತೀವಿ.
ಕಾಳು ಹಾಕ್ಬಿಡ್ತೀರಿ. ಹ್ಞೂ.
ಮತ್ತೆ ಒಂದು 2 ತಾಸು 9 ಗಂಟೆ ರಾತ್ರಿ ಮಕ್ಕನ ಒಂದು ಸ್ವಲ್ಪ ಹೊಟ್ಟು ಹಾಕಿ ಕೊಬ್ಬರಿ ಹೊಟ್ಟು ಹಾಕಿ.
ಹ್ಞೂ. ಮಲ್ಕೊಳ್ಳಾಗ ಇವು ಕಾಳು ಹಾಕಿರೋ ಅವೆಲ್ಲ ಉಳಿಸಿದ್ರೆ ತಕೊಂಬಿಡ್ತೀರಿ ಅವು ತಕೊಂಡು.
ಹಾಂ, ತೆಗೆದಿಟ್ಟು ನಾವು ಹಂಗೆ ಯಾಕಂದ್ರೆ ಉಳಿಸೋದಲ್ಲ, ದೋಣಿ ಮಾಡಿಬಿಟ್ಟು ಎಲ್ಲ ಸಿಕ್ಕಿದ್ವು.
ಹಾಂ, ಇವು ಅದಾವಲ್ಲ ನೀವು.
ಹಾಂ, ಎಲ್ಲ ಸಿಕ್ಕಿದ್ವು.
ಹ್ಞೂ, ಇವು ಕಾಳು ಇಡಾಕ ಮಾತ್ರ ದೋಣಿ ಹಿಡಿತೀರಾ ನೀವುನ?
ಹಾಂ, ಅವ್ನು ಹಾಕಿ ಬಿಡ್ತೀವಿ.
ಹ್ಞೂ.
ಒಳ್ಳೆ ಕಾಳು ಉಳಿದ್ರನ ಅದ್ರಾಗೆ ಇರ್ತಾವ, ಎತ್ತಿಟ್ಟು ಬಿಡ್ತೀವಿ.
ಹ್ಞೂ, ಇವೆಲ್ಲ ಕೆಳಗೆ ಇಳಿಸ್ತೀರಾ ನೀವನ್ನ?
ಹಾಂ, ಎಲ್ಲ ತೆಳಗಿಳಿಸೋದು, ಹೊಳ್ಳಿ ಎತ್ತಿಟ್ಟು ಬಿಡ್ತೀವಿ.
ಹಾಂ ಹಾಂ.
ನಾವು ತೆಗೆದು ಇಟ್ಟು ಬಾಲ್ಯಲ್ಲಿ ಬಳಸ್ತೀವಿ, ಹಾಕೋದಿಲ್ಲ.
ಹ್ಞೂ. ಈಗ ಗ್ವಾದ್ಲಲ್ಲಿ ಮಾತ್ರ ಕ್ಲೀನ್ ಮಾಡಿ ಕಾಳು ಹಾಕಲ್ಲ ಇದ್ರಾಗ?
ಅದು ಫುಡ್ಡು ನೆಕ್ಕಕ್ಕೆ ಬರೋದಿಲ್ಲಲ್ಲ, ಫುಡ್ ಹಾಕ್ತೀವಿ, ಒಟ್ಟಿಗೆ ಫುಡ್ ಹಾಕ್ತೀವಲ್ಲ, ನೆಕ್ಕಕ್ಕೆ ಬರೋದು.
ಹೌದು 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 ಹೌದು. ಹ್ಞೂ ಹ್ಞೂ ಹ್ಞೂ
ಹಂಗಾಗಿ ಎಲ್ಲ ಡೋಣಿ ಪ್ಯಾಕ್.
ಹ್ಞೂ. ಈ ಶೆಡ್ಡಿನ ಬಗ್ಗೆ ಸ್ವಲ್ಪ ಹೇಳಣ್ಣ. ಇದು ಉದ್ದ ಅಗಲ ಎಷ್ಟೈತೆ ಅಣ್ಣ ಶೆಡ್?
ಇದು ಉದ್ದ 33 ಐತೆ ಅಣ್ಣ,
ಉದ್ದ 33 ಐತೆ. ಅಗಲ ಅಣ್ಣ?
ಅಗಲ 18 ಐತೆ ಅಣ್ಣ.
ಅಗಲ 18 ಐತೆ.
18.
ಹ್ಞೂ. ಈ ಥರನೇ ಶೆಡ್ ಮಾಡ್ಬೇಕಂತ ಯಾಕೆ ಅನಿಸ್ತು ಅಣ್ಣ ನಿಮ್ಗೆ?
ಈ ಥರ ಮಾಡ್ಬೇಕಂತ ಏನು ಐಟಮ್ಸ್ ಇಲ್ಲ ಅಣ್ಣ. ನಮ್ಮ ಸ್ವಲ್ಪ ಇಲ್ಲಿ ಮನೆ ಪಕ್ಕದಲ್ಲಿ ಮನೆ ಲೆವೆಲ್ ಮಾಡ್ಕೊಂಡಿವಾರ, ಮರಿ ತಂಪಿಗೆ ಅಂತೇಳಿ ಆ ಕಡೆ ಈ ಕಡೆ ಗೋಡಿ, ಈ ಜಿಮ್ಮಲ್ಲಿ ಬಿಸಿಲು ಜಾಸ್ತಿ ಅಲ್ಲ, ಹೊರಗಡೆ ಮಾಡ್ಬೇಕಂದ್ರೆ ಈ ಗಾಡಿ ಸಲುವಾಗಿ ತಂಪಿಗೆಲ್ಲ ಕೂಲಾಗಿರ್ತಾವ ಅಂತೇಳಿ ಇದನ್ನ ನಡಬರ್ಕ್ ಮಾಡ್ಕೊಂಡ್ವಿ.
ಹಾಂ. ಹ್ಞೂ ಹ್ಞೂ. ಹೌದೌದು. ಹಾಂ. ಹ್ಞೂ
ನೆಕ್ಸ್ಟ್ ಟೈಮ್ ಇದಾಷ್ಟು ಐತಿ, ಹಿಂದಕ್ಕೆ ಇನ್ನೊಂದು 100 150 ಮರಿ ಹಾಕ್ಬೇಕಂತ ಪ್ಲಾನಿಂಗ್ ಐತೆ ಅಣ್ಣ. ಇದಕ್ಕೆ ಹೈಟೆಕ್ ಶೆಡ್ ಟೈಪ್ ಮಾಡ್ಬೇಕಂತ
ಹ್ಞೂ ಹ್ಞೂ. ಉತ್ತಮ ಅಣ್ಣ ಹೈಟೆಕ್ ಶೆಡ್.
ಮಾಡ್ಬೇಕಣ್ಣ. ಹೈಟೆಕ್ ಶೆಡ್ ಮಾಡಿಕಂದ್ರೆ ಮರಿ ಒಂದು ಸ್ವಲ್ಪ ಚೆನ್ನಾಗಿರುತ್ತೆ, ರೋಗ ರುಜಿನ ಬರೋದು ಕಡಿಮೆ ಆಗುತ್ತೆ.
ಹ್ಞೂ
ಅದಕ್ಕೆ ಗಾಳಿ ವಾತಾವರಣ ಬರೋದೆಲ್ಲ ಮ್ಯಾಲೆ ಎಳ್ಕೊಂಡಿರ್ತಲ್ಲ, ಈ ಗಲೀಜು ಏನು ಇರೋದಿಲ್ಲ, ಎಲ್ಲ ಅಡ್ಡ ಬೀಳ್ತಿರ್ತಲ್ಲ.
ಹ್ಞೂ ಹ್ಞೂ ಹ್ಞೂ.
ಹಂಗಾಗಿ ಹೈಟೆಕ್ ಶೆಡ್ ಮಾಡ್ಬೇಕಂತ ಇದೊಂದು ಪ್ಲಾನಿಂಗ್.
ಮುಂದಕ್ಕೆ ಪ್ಲ್ಯಾನ್ ಐತೆ ನಿಮ್ದು?
ಇದೊಂದು ಬ್ಯಾಚ್ ಕಳೆದು ಇನ್ನೊಂದು ಬ್ಯಾಚ್ ಮಾಡ್ಬೇಕಂತ ಆಸೆ ಐತೆ.
ಹ್ಞೂ. ಅವಾಗ ಎಷ್ಟು ತರ್ತೀರಿ ಅಣ್ಣ ಹೈಟೆಕ್ ಶೆಡ್ ಮಾಡಿದ್ರೆ?
ಒಂದು 200 ಹಾಕ್ಬೇಕಂತ ಸಾಬಾಗ್ ಮನ್ಸು ಐತೆ ಒಳಗೆ.
ಹ್ಞೂ ಹ್ಞೂ. ಅಷ್ಟು ದೊಡ್ಡದು ಮಾಡೋದು ಮಾಡ್ತೀರಿ ಅಣ್ಣ ಶೆಡ್ನ?
ಮಾಡ್ಬೇಕಂತ ಇದೊಂದು ಕಲ್ಮು
ಹ್ಞೂ. ಇದ್ರಾಗ ಅಂದಾಜು ಎಷ್ಟು ಮರಿಗಳು ಹಿಡಿತಾವಣ್ಣ ಇದ್ರಾಗ?
ಇದರಲ್ಲಿ ಲಾಸ್ಟ್ 60 ಮರಿ ಹಿಡ್ದು 64 ಮರಿ ಐತೆ
64 ಮರಿ ಹಿಡಿತಾವ ಇದ್ರಾಗ ಲಾಸ್ಟ್.
ಅಲ್ಲ. ಇಂಥದ್ದು ಈಗಿನ ಎರಡು ಐಟಮ್ ಮಾಡಿದ್ವಿ ಅಂದ್ರೆ ಒಂದು 100 150 ಮರಿ ಹಾಕ್ಬೇಕಂತ ಆಸೆ ಹಾಕ್ಸಿವಣ್ಣ.
ಹ್ಞೂ ಹ್ಞೂ ಹ್ಞೂ
ಆ ಕಡೆ ಹಾಕ್ಸಿ, ಬಗಲೊಂದು ಹಾಕ್ಸಿ, ಅದು ಒಟ್ಟಿಗೆಲ್ಲ ಸ್ಟಾಕ್ ಮಾಡಿದ್ವಿ. ಮೊನ್ನೆ ಒಂದು 50 ಫೂಟ್ ಉದ್ದ, ಒಂದು 20 ಫೂಟ್ ಅಗಲ ಐತೆ ಅದು.
ಹಾಂ ಹಾಂ. ಅಂದ್ರೆ ಅದು ಒಟ್ಟಿಗೆ ಹಾಕ್ಯಂಡ್ರಿ ಅಣ್ಣ?
ಇಲ್ಲ, ಮರಿಗೆ ಹೈಟೆಕ್ ಸೆಟ್ ಮಾಡ್ಬೇಕಂತನ ರೆಡಿ ಮಾಡಿದ್ವಿ ಅಣ್ಣ. ಅದು ಇಲ್ಲಿ ಪ್ಲಾನಿಂಗ್ ಅದು ಸೆಟ್ ಆಗಲಿಲ್ಲ, ಹಂಗಾಗಿ ಒಟ್ಟಿಗೆ ಪ್ಯಾಕ್ ಮಾಡಿಬಿಟ್ವಿ.
ಹ್ಞೂ. ಹಾಂ ಹಾಂ ಹಾಂ. ಹ್ಞೂ.
ಒಟ್ಟಿಗೆ ಪ್ಯಾಕ್ ಮಾಡಿದಾರೆ ಈಗ.
ಇದು ಮರಿ ಇವನ್ನ ಸಾಕ್ಲೇಬೇಕಂತ ನಿಮ್ಗೆ ಅಷ್ಟೇ ಯಾಕೆ ತಲೆಗೆ ಅಣ್ಣ?
ಇಲ್ಲ ಅಣ್ಣ, ಚಿಕ್ಕಲ್ಲಿಂದ ಹುಚ್ಚ ನಮಗೆ.
ಹ್ಞೂ
ಚಿಕ್ಕಲ್ಲಿಂದ ವ್ಯವಸಾಯ ಮಾಡಿದ್ದು. ಇದರಲ್ಲಿ ಏನು ಬೇರೆ ಕಡೆ ನೀನು ಏನು ನನಗೆ ಕೋಟಿ ಬರ್ತಂದ್ರೆ ನನಗೆ ಸಮಾಧಾನ ಇಲ್ಲ.
ಹ್ಞೂ
ಇದರಲ್ಲಿ ಮಾತ್ರ ನನಗೆ ತೃಪ್ತಿ. ಬಂದು ಇದನ್ನ ನೋಡಿನಂದ್ರೆ ಭಾಳ ತೃಪ್ತಿ ಆಗುತ್ತೆ.
ಹ್ಞೂ. ಅದು ಹಾಂ ಹಾಂ.
ಎಲ್ಲೇ ಹೋಗಲ್ಲ, ಬಂದು ಇದರಲ್ಲಿ ಒಂದು ತಾಸು ಕೆಲಸ ಮಾಡ್ಲತ್ರ ಅಂದ್ರೆ ನನಗೆ ಸಮಾಧಾನ ಆಗುತ್ತೆ.
ಹ್ಞೂ. ಅಂದ್ರೆ ಇದೆಲ್ಲ ಮೇಂಟೈನ್ ಮಾಡೋದು ನೀವೇ ಅಣ್ಣ?
ಹಾಂ, ನಾನು ಎಲ್ಲ ಮೇಂಟೈನ್ ಮಾಡಿ.
ಹಾಂ. ಅವಕ್ಕೆ ಕಾಳು ತರೋದಾಗಿರ್ಬೋದು, ಅವಕ್ಕೆ ಹೊಟ್ಟು ತಂದು ಹಾಕ್ಯಂದಾಗಿರ್ಬೋದು, ಈಗ ಇಲ್ಲೆಲ್ಲ ಮರಿ ನೋಡ್ಕ್ಯನದಾಗಿರ್ಬೋದು.
ಏನು ತ್ರಾಸ ಅಂತದ್ದು ಏನಿಲ್ಲ ಅಣ್ಣ. ಟೈಮ್ ನನಗೆ 3 ಟೈಮ್ ಇದೆ ಅಷ್ಟ ಮಾಡೋದು ಕೆಲಸ.
ಹಾಂ ಹಾಂ ಹಾಂ.
ನಮ್ದೇನಿಲ್ಲ, ನಾವು ಫ್ರೀ ಇರುತ್ತೆ, ಹೋಗೋದು ಬರೋದು ಅಡ್ಡಾಡೋದು, ಮತ್ತೆ ಬಂದು ಟೈಮ್ ಸರಿ ಹಾಕ್ಲೇಬೇಕು.
ಹ್ಞೂ ಹ್ಞೂ ಹ್ಞೂ.
ಒಂದೊಂದು ತಾಸು, ಬೆಳಗ್ಗೆ ಒಂದು ತಾಸು, ಮತ್ತೆ ಒಂದು 10 ಗಂಟೆಗೆ 11 ಗಂಟೆಗೆ ಒಂದು ತಾಸು, ಸಾಯಂಕಾಲ ಒಂದು 5, 5:30ಲಿಂದ ಅಂದ್ರೆ 7:30 ತನಕ ಅಷ್ಟೇ ಕೆಲಸ.
ಒಂದೊಂದು ತಾಸು. ಹ್ಞೂ ಹ್ಞೂ.
ಒಂದೊಂದು ಯಾವಾಗ ಮಾಡಲಿ ಒಂದು ಒಂದು ತಾಸು ಕೆಲಸ ಇರುತ್ತೆ.
ಹಾಂ ಹಾಂ.
ಅಷ್ಟು ನೋಡ್ಕೊಳೋದು ಹೋಗ್ಬಿಡೋದು.
ಹ್ಞೂ.
ಅದು ಕಂಪಲ್ಸರಿ ಏನಂತ ನಾನು ಎರಡು ಟೈಮ್ ಚೆಕ್ ಮಾಡಲೇಬೇಕು ಮರಿ.
ಅಂದ್ರೆ ಯಾವ ಮರಿ ಮೇಯ್ತಾವ, ಯಾವ ಮರಿ ಮೇಯಲ್ಲ.
ಬೆಳಗ್ಗೆ ಸಾಯಂಕಾಲ ಎರಡು ಟೈಮ್ ಮಾತ್ರ ಕಂಪಲ್ಸರಿ ನೋಡಲೇಬೇಕು.
ಹಾಂ. ಹ್ಞೂ
ಮಧ್ಯಾಹ್ನ ಟೈಮ್ ಒಂದು ಇರ್ಲಿಕ್ಕಂದ್ರೆ ನಡೀತದೆ, ಯಾರಾರ ಅಡ್ಜಸ್ಟ್ ಮಾಡ್ಕೊಂತಾರೆ.
ಹ್ಞೂ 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 ನೋಡಲೇಬೇಕು.
ಎರಡು ಟೈಮ್ ಮಾತ್ರ ಬಂದು ನೋಡಲೇಬೇಕು. ಎಲ್ಲಿದ್ದರೂ ಬರಲೇಬೇಕು ಮಲಿಬೇಕಣ್ಣ.
ಹ್ಞೂ
ಒಂದಿನ ತೆಪ್ಪಿದ್ರೆ ತಿರ್ಗಿ ಮರುದಿನ ಮಾತ್ರ ಬರಲೇಬೇಕು.
ಹ್ಞೂ ಈಗ ಹೊಟ್ಟೆ ಯಾವದಾವ ನೀವು ಹಾಕಕ್ಕೆ ನಿಮ್ಗೆ?
ಒಟ್ಟಣ ಕಡಲೆ ಹೊಟ್ಟ ಇದೆ, ಶೇಂಗಾದ ಹೊಟ್ಟ ಇದೆ, ತೊಗರಿ ಹೊಟ್ಟೆ ಇದೆ, ಉಳ್ಳಿ ಹೊಟ್ಟೆ ಇದೆ.
ಹಾಂ. ಹ್ಞೂ ಹ್ಞೂ ಅಂದ್ರೆ ಮಿಕ್ಸ್ ಮಾಡಿ ಕೊಡ್ತೀರಾ ಅಣ್ಣ ಎಲ್ಲ?
ನಾಲ್ಕು ಐಟಮ್ ಮಡಿಕೊಂಡಿವಿ. ಇಲ್ಲ ಇಲ್ಲ, ಬೇರೆ ಸಪ್ರೇಟ್ ಸಪ್ರೇಟ್ ಹಾಕ್ತೀನಿ.
ಸಪ್ರೇಟ್ ಸಪ್ರೇಟಾ?
ಟೈಮ್ ಸರಿ ಸಪ್ರೇಟ್ ಸಪ್ರೇಟ್ ಹಾಕ್ತೀನಿ.
ಹ್ಞೂ ಅಂದರೆ ಮರಿಗೆ ಇದು ಒಣ ಮೇವು ಚೆನ್ನಾಗಿರ್ತಾನೆ, ಹಸಿ ಮೇವು ಚೆನ್ನಾಗಿರ್ತಾನೆ?
ಅದು ಹಸಿ ಮೇವು ಎಷ್ಟು ಮರಿ ಕೊಂಡಕ್ಕಾಗಲ್ಲ ಅಲ್ಲಿ. ಹಸಿ ಮೇವು ನಮ್ಮ ಹೊರದೇಶದ ಎಲ್ಲಿಂದ ತರಬೇಕು?
ಹ್ಞೂ
ಒಂದು ತಿಂಗಳು ಸಿಕ್ಕರೆ ಒಂದು 15 ದಿನ ಸಿಗ್ಬೋದು, ತಿಂಗಳು ಸಿಗ್ಬೋದು.
ಹಾಂ. ಹ್ಞೂ ಅಲ್ಲಣ್ಣ, ಕೆಲವೊಬ್ಬರೆಲ್ಲ ತೋಟದಲ್ಲಿ ಮೇವು ಹಾಕಿ ಅದನ್ನೆಲ್ಲ ಕತ್ತರಿಸಿ ಹಾಕ್ತಿರ್ತಾರೆ.
ಹಾಕ್ತಿವಲ್ಲ ಅಣ್ಣ, ಹಸಿ ಮೇವು ಹಾಕಿದಾಗ ಏನಾಗುತ್ತೆ, ಮರಿ ಅದು ಇದಾಗತ್ತಣ್ಣ. ಅದಕ್ಕೆಲ್ಲ ತಿಂದಿದ್ದು ಆರೋಗ್ಯ ಆಗಲ್ಲ ಅಣ್ಣ. ಏಕ್ದಮ್ ಇದಾಗ್ಬಿಡುತ್ತೆ, ಕಿತ್ತು ಬಿಡುತ್ತೆ ಅದು, ಡೈರಿ ಆಗುತ್ತೆ, ಲದ್ದೆ ಆಗ್ತಾವ, ಹಿಕ್ಕಿ ಬರೋದು ಗಟ್ಟಿ ಅಂತದ್ದು ಬರೋದಿಲ್ಲ.
ಹ್ಞೂ ಹ್ಞೂ ಅಂದ್ರೆ ಮರಿ ಗಟ್ಟಿ ಬರಲ್ಲ.
ಒಣ ಮೇವಿಗೆ ಅಂದ್ರೆ ನೀರು ಕುಡಿತು ಮರಿ.
ಹ್ಞೂ ಹ್ಞೂ ಹೌದು.
ಹಸಿ ಮೇವು ತಿಂದ್ರೆ ನೀರು ಕುಡಿಯೋದು ಯಾರು ಬರುತ್ತೆ, ಹಸಿ ಮೇವಿಗೆ ಬರಲ್ಲ ಅನ್ನೋದಿಲ್ಲ, ಬಟ್ ಅದಕ್ಕೆ ಮೇವು ಸೆಟ್ ಆಗೋದಿಲ್ಲ.
ಹ್ಞೂ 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 ಅಂದರೆ ಇದು ಒಣ ಮೇವು ತಿಂದು ಹೊಟ್ಟೆ ತುಂಬ ನೀರು ಕುಡ್ದು ಬಿಡುತ್ತಲ್ಲ, ಅಂದ್ರೆ ಚೆನ್ನಾಗಿ.
ಇದ್ರದ್ದಲ್ಲಿ ಏನು ಮೇವು ತಿನ್ನೋದು, ನೀರು ಕುಡಿಯೋದು, ಇದ್ರದ್ದು ಟೆನ್ಷನ್ ಇಲ್ಲ. ಮರಿ ಲೆದ್ದೆ ಹಾಕೋದಿಲ್ಲ, ಉಚ್ಕೊಳೋದಿಲ್ಲ.
ಹ್ಞೂ ಹ್ಞೂ
ಅದು ಹಸಿ ಮೇವಿಗೆ ಅಂದರೆ ಏಕ್ದಮ್ ಸಡನ್ನಾಗಿ ಮರಿ ಉಚ್ಕೊಳಕತ್ತ, ಅದು ಕಂಟ್ರೋಲ್ ಆಗೈತೆ, ಮೇವು ಸೆಟ್ ಆಗುತ್ತೆ.
ಹ್ಞೂ ಹ್ಞೂ
ಒಂದಿನ ಹೆಚ್ಚು ಒಂದಿನ ಕಡಿಮೆ, ಅದು ಸಾಕ ಮೇವು ಉಂಡ್ರೋದಿಲ್ಲ.
ಹ್ಞೂ ಇವಾಗ ಮರಿ ಇವಾಗ ಮೇವು ಹಾಕೋರಿಗೆ ಈಗ ಒಣ ಮೇವು ಹಾಕಿದ್ರೆ ಒಳ್ಳೇದಂತೀರಾ ಅಣ್ಣ?
ಅದು ಒಣ ಮೇವು ಆ್ಯಕ್ಚುಲಿ ಈಗೆಲ್ಲ ನಡೆಯೋದು ಇದಕ್ಕೆ ಟಗರು ಮರಿಗಳಿಗೆ ಒಣ ಮೇವನ್ನ ನಡ್ದೈತಣ್ಣ. ಹಸಿ ಮೇವು ಎಲ್ಲಿ ಕೆಲವೊಬ್ರು ಎಲ್ಲಿ ಹಾಕ್ತಾರ ಒಬ್ರು, ಅವ್ರು ಒಬ್ರು ಹಾಕಿದ್ರೂ ಅವ್ರಿಗೆ ಲಾಸ್ ಬರಕತ್ತೈತೆ.
ಹ್ಞೂ ಹೌದು ಹೌದು ಹೌದು.
ಹಸಿ ಮೇವು ಅದಕ್ಕೆ ರೋಗ ಜಾಸ್ತಿ ಬರುತ್ತೆ.
ಹ್ಞೂ ಹ್ಞೂ ಹೌದಣ್ಣ.
ಹಸಿ ಮೇವು ಪ್ರಕೃತಿಗೆ ಅದಕ್ಕೆ ರೋಗ ಜಾಸ್ತಿ ಬಂದ್ಬಿಡುತ್ತಲ್ಲ, ಹಂಗಾಗಿ ನಾವು ಎಲ್ಲ ದುಡ್ಡು ಖರ್ಚು ಮಾಡೋದಿಲ್ಲ ಹಸಿ ಮೇವು.
ಹ್ಞೂ ಹ್ಞೂ
ಎಲ್ಲ ಒಣ ಹೊಟ್ಟೆ ಒಣ ಹೊಟ್ಟೆ ಎಲ್ಲ
ಎಲ್ಲ ಒಣ ಒಟ್ಟು ಹಾಕಿದ್ರೂ ಚೆನ್ನಾಗಿ ಬರ್ತಾವೆ ಮರಿ.
ಚೆನ್ನಾಗಿ ಬರೋದಕ್ಕೆ ಆಯ್ತು. ಈಗ ಇಲ್ಲೇ ಐತೆ 2.5 ತಿಂಗಳು ಮರಿ ಸೇಲ್ ಆಯ್ತಲ್ಲ, ಕೊಟ್ಟು ಬಿಟ್ರಿ.
ಹ್ಞೂ ಇವಾಗ ಇವು ಸೇಲ್ ಆಗಿವೆ ಅಣ್ಣ ಮರಿ ಈಗ?
ಆತಣ್ಣ, ಮರಿ ಸೇಲ್ ಆಯ್ತು.
ಹ್ಞೂ
ಇವತ್ತು ಹೋಗುತ್ತಣ್ಣ ಮರಿ.
ಎಷ್ಟು ಮರಿ ಅಣ್ಣ ಒಂದು ಮರಿ?
12 ಆಯ್ತು, 12,000 ಆಯ್ತಣ್ಣ ಮರಿ.
12,000ಕ್ಕೆ ಒಂದು ಮರಿ ಸೇಲ್ ಆಗ್ಯಾವ ಆಗಲೇ.
ಹಾಂ ಹಾಂ, ಸೇಲ್ ಆಗುತ್ತೆ.
ಹ್ಞೂ ಅಂದರೆ ಅಣ್ಣ ಟೋಟಲ್ಲಾಗಿ ತರೋ ಮುಂದೆ ಎಷ್ಟು ಕೊಡ್ತಾಯಿದ್ರಿ ಅಣ್ಣ ಇವನ್ನ?
ನಾ 7,500 ರೂಪಾಯಿ ತಂದೆ
ಅಲ್ಲಣ್ಣ, ಈ ಲಾಟ್ ಅಂದರೆ ಎಷ್ಟು ಆಗ್ಬೋದಣ್ಣ ಅಂದಾಜು? ಅಂದಾಜು ಹೇಳಣ್ಣ. ಅಷ್ಟು ಲಾಟಿಗೆ ಎಷ್ಟಾಗಿರ್ಬೋದಣ್ಣ ಇದಕ್ಕೆ?
ಲಾಟ.
ಈ ಅಷ್ಟು ಮರಿಗಳಿಗೆ ಸೇರಿ ಎಷ್ಟಾಗಿರ್ಬೋದಣ್ಣ ಅಂದಾಜು?
ಅಷ್ಟು ಮರಿ ಅಣ್ಣ, ಅಷ್ಟು ಮರಿ 4.5 ಲಕ್ಷ ಆಯ್ತಣ್ಣ.
ಹ್ಞೂ 4.5 ಲಕ್ಷ ಆಗೈತಿ.
4.5 ಲಕ್ಷ,
ಹ್ಞೂ ಇವಾಗ ಈ ಕೊಟ್ಟಿರೋದನ್ನು ಲೆಕ್ಕ ಮಾಡ್ರಿ ಅಣ್ಣ, ಎಷ್ಟಾಗೈತಿ?
6 ಲಕ್ಷ ಆಯ್ತಣ್ಣ.
6 ಲಕ್ಷ ಆಗೈತಿ.
ಹ್ಞೂ ಹ್ಞೂ
ಅಂದರೆ 2 ಲಕ್ಷ. ಅದ್ರಾಗ 1 ಲಕ್ಷ ನಿಮಗೆ ಫುಡ್ಡಿಗೆ ಹೋದ್ರೂ.
ಅಲ್ಲ ಅಣ್ಣ, ನಾನು ಇದು ಒಟ್ಟು ಟೋಟಲ್ ಮರಿ ಕೊಟ್ಟಿದ್ದೆ 60 ಮರಿ 7 ಮೇಲೆ ಚಿಲ್ಲರೆ ಆಯ್ತು.
ಇಲ್ಲಿ ಸಂತೆಲಿ ತಂದಿರೋದಣ್ಣ?
ಅಲ್ಲ, ಇಲ್ಲಿ ಈ ಮರಿ ಕೊಟ್ಟು ಹಾಂ, ಸೇಲ್ ಆಯ್ತು.
ಇವಾಗ ಸೇಲ್ ಆಗಿರೋದು. ಹ್ಞೂ, 7 ಲಕ್ಷ ಆಗೈತೆ ಅಣ್ಣ.
ಹಾಂ, 7 ಲಕ್ಷ ಮೇಲೆ ಚಿಲ್ಲರೆ ಆಯ್ತು.
ಹಾಂ, ಸಂತೆಯಿಂದ ತಂದಿರೋದಣ್ಣ?
ಸಂಚಾರ ತಂದ್ರೆ 4.5 ಲಕ್ಷ ಆಯ್ತು.
4.5 ಲಕ್ಷ ಅಂದರೆ ಫುಡ್ಡಿಗೆ ಎಷ್ಟು ಹೋಗಿರ್ಬೋದಣ್ಣ ಅಂದಾಜು?
ನಾನೆಲ್ಲ ಮೆಟೀರಿಯಲ್ ತೆಗೆದು ನನಗೆ 2 ಲಕ್ಷ ಉಳಿತಾಯ ಆಗಿದೆ.
ಎಷ್ಟು ದಿನದಾಗ ಅಣ್ಣ?
2.5 ತಿಂಗಳು.
2.5 ತಿಂಗಳು, 2.5 ತಿಂಗಳದಾಗ 2.5 ಲಕ್ಷ ನಿಮ್ಗೆ ಉಳ್ದಂಗೆ ಅಣ್ಣ.
2 ಲಕ್ಷ, 2 ಲಕ್ಷ ಉಳಿತಾಯ.
2 ಲಕ್ಷ ಉಳ್ದಂಗೆ.
ಅದೆಲ್ಲ ಫುಡ್ಡಿಂದು, ಕಾಳಿಂದು, ಹೊಟ್ಟಿಂದು ಎಲ್ಲ ಒಟ್ಟು ಐಟಮ್ ತೆಗೆದು ನನಗೆ 2 ಲಕ್ಷ ಉಳಿತಾಯ.
ಹ್ಞೂ, ಇವಾಗ ಲಾಸ್ಟ್ ಮಾತಣ್ಣ, ಇವಾಗ ಮರಿ ಸಾಕೋರಿಗೆ ಏನು ಹೇಳ್ತೀರಿ ಹೇಳ್ಬಿಡಣ್ಣ ಲಾಸ್ಟ್ ಮಾತು. ಅಂದ್ರೆ ಕೆಲವೊಬ್ರು ಲಾಸ್ ಆಗತ್ತೆ ಅನ್ನೋರಿಗೆ.
ಅವರಿಗೆ ಲಾಸ್ ಆಗತ್ತನರಿಗೆ ಅವ್ರಿಗೆ ಮಾಹಿತಿ ಗೊತ್ತಿರಲ್ಲ ಅಣ್ಣ. ಲಾಸ್ಟ್ ಟೈಮ್ನಲ್ಲಿ ಅವರಿಗೆ ಏನು ತಂದು ಏನು ಫುಡ್ ಹಾಕಿದ್ರೆ ಮರಿ ಬರ್ತಂತ ಗೊತ್ತಿರೋದಿಲ್ಲ.
ಹ್ಞೂ
ಹಂಗಾಗಿ ಅವರಿಗೆ ಲಾಸ್ ಆಗುತ್ತೆ.
ಹ್ಞೂ
ಈಗ ಗೊತ್ತಿದ್ದಾರೆ ಏನು ಮಾಡ್ಕೊಂತಾರೆ, ಎಲ್ಲ ತಂದು ಐಟಮ್ಸ್ ಹಾಕ್ಕೊಂಡ್ಬಿಡ್ತಾರೆ. ಐಟಮ್ಸ್ ಹಾಕ್ಯಂಡು ಅವ್ರು ಇಷ್ಟ ದಿನಕ್ಕೆ ಮರಿ ಮಾರ್ಬೇಕಂತ ಗೊತ್ತಿರುತ್ತೆ ಅವ್ರಿಗೆ.
ಹ್ಞೂ ಹ್ಞೂ
ಈಗ ಒಬ್ಬೊಬ್ರು ಕೆಲವೊಬ್ರು ಏನು ಮಾಡ್ತಾರೆ, ನಾವು ಇಷ್ಟು ಮರಿ ಬೆಳವಣಿಗೆ ಬಂದತ್ತೆ, ನಾವು ಇನ್ನೊಂದು ಸ್ವಲ್ಪ ದಿನ ಹಿಡಿಬೇಕಂತೇಳಿ ಒಬ್ಬೊಬ್ರು ಆಸೆ ಇರುತ್ತೆ. ಅದು ಹಿಡಿತಾರಲ್ಲ, ಕರೆಕ್ಟ್ ರೇಟ್ ಬಂದ ಟೈಮಿಗೆ ಗೊತ್ತಿರಲ್ಲ ಕೊಡೋದು ಅವ್ರಿಗೆ.
ಹ್ಞೂ ಹ್ಞೂ, ಹೌದಾ?
ರೇಟ್ ಅಲ್ಲಿ ಡೌನ್ ಆದಾಗ ಮರಿ ಕೊಡೋಕೆ ಓಡಾಡ್ತಾರೆ, ಹಂಗೆ ಲಾಸ್ ಆಗ್ಬಿಡುತ್ತೆ.
ಹ್ಞೂ, ಅಂದ್ರೆ ಸ್ವಲ್ಪ ರೇಟ್ ಬರೋವರೆಗೆ ಕಾಯಬೇಕು.
ಬಂದಿರುತ್ತೆ ಅಣ್ಣ, ರೇಟ್ ಬಂದಾಗ ಕೊಟ್ಕೊಂಬಿಡಬೇಕು ಮರಿ. ನೀನು ಸಣ್ಣದೇ ಇರಲಿ ದೊಡ್ಡದೇ ಇರಲಿ, ರೇಟ್ ನಮ್ಗೆ ಎಷ್ಟು ಲಾಭ, ನಮ್ಗೆ 500 ಮರಿ 1000 ಸಿಗುತ್ತೆ, ಅವಾಗೇ ಕೊಟ್ಕೊಂಬಿಡ್ಬೇಕು.
ಹ್ಞೂ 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 ಹ್ಞೂ, ಅದಣ್ಣ ಕೆಲವೊಬ್ರು ಜಾಸ್ತಿ ಹೇಳೋದಂದ್ರೆ ನಾವು ಮರಿ ಎಲ್ಲ ಚೆನ್ನಾಗಿ ಬೆಳೆಸೀವಿ, ಎಲ್ಲ ಚೆನ್ನಾಗದ ನಮ್ಮ ಮರಿ, ಒಯ್ಯೋರು ಬಂದು ಕಸಿ ಇಲ್ಲ ನಮ್ಗೆ ಅಡ್ಡ ದುಡ್ಡು ಕೇಳ್ತಾರೆ, ಕಮ್ಮಿ ರೇಟಿಗೆ ಕೇಳ್ತಾರೆ.
ಅದು ಮಾರ್ಕೆಟ್ ಒಂದೊಂದು ಸಲ ಈಗ ಹೇಳಕ್ ಬರೋದಿಲ್ಲ ಅಣ್ಣ, ಒಂದು ಸಲ ಎದ್ದು ಬಿಡುತ್ತೆ, ಒಂದು ಸಲ ಬಿದ್ದು ಬಿಡುತ್ತೆ.
ಹಾಂ ಹ್ಞೂ
ಆ ಬಿದ್ದ ಟೈಮ್ನಾಗ ನಾವು ಇಲ್ಲಿ ಮರಿ ಕೊಡಕ್ಕೆ ಅವಸರ ಇರುತ್ತೆ ನಮ್ಗೆ. ಆ ಟೈಮ್ನಲ್ಲಿ ಕೊಟ್ಬಿಟ್ರೆ ನಮ್ಗೆ ಲಾಸ್ ಆಗ್ಬಿಡುತ್ತೆ.
ಹ್ಞೂ,
ಈಗ 15,000ಕ್ಕೆ ಹೋಗೋ ಮರಿ 12,000 ಕೊಟ್ಟಾಕ್ನಾಗ 12,000 ಮೇಲೆ ಬಿಟ್ಟಿರ್ತಾನೆ ನಾವು, ನಮ್ಗೆ ಉಳಿಯೋದೇ 2-3 ಸಾವಿರ ರೂಪಾಯಿ ಮರಿ.
ಹೌದು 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 ಹೌದು. ಹಾಂ ಹ್ಞೂ,
ಅದು 12,000 ಕೊಟ್ಟಾಗ ಏನೇನು ಲಾಸ್ ಎಲ್ಲ ಓಟ್ ಲಾಸ್ ಆಗುತ್ತೆ.
ಎಲ್ಲ ಲಾಸ್ ಆಗ್ಬಿಡುತ್ತೆ.
ಆ ಲಾಸ್ ಆದತ್ನಾಗ ಮತ್ತೆ ಲಾಸ್ ಆತಂತೇಳಿ ಬಿಟ್ಟು ಬಿಡ್ತಾರೆ ಅವ್ರು. ಸಾಕೋದು ಮರಿ ಸಾಕಾಣಿಕೆ ಬೇಡಪ್ಪ, ನಾವೆಲ್ಲ ದುಡ್ಕೊಂತೀವಿ ಅಂತ ಹಂಗೆ ಅವ್ರ ಕೆಲವೊಬ್ರಿಗೆ ಹೆಂಗನ ಆಯ್ತು.
ಹ್ಞೂ, ಹೌದು ಹೌದು ಹೌದು.
ಈಗ ಕೆಲವೊಬ್ರಿಗೆ ಚೆನ್ನಾಗಿ ಲಾಭ ಆದವರಿಗೆ ಲಾಭ ಬಿಡ್ಬಾರ್ದು ಮರಿ ಚೆನ್ನಾಗಿ ಹಾಂ ಕಂಟಿನ್ಯೂ ಗೊತ್ತಾಗ್ಬಿಟ್ಟಿರುತ್ತೆ.
ಕಂಟಿನ್ಯೂ ಮಾಡ್ತಾರಣ್ಣ ಅವರು.
ನಾವು ಅಲ್ಲಿ ಈಗ ಒಂದು ಸಲ ನಿನ್ನ ಲಾಭ ಸಿಕ್ಕಿಂದ ಅಂದರೆ ಇದ್ರ ಚಂದ ಕೊಡ್ಬೇಕು.
ಹೌದು. ಹ್ಞೂ,
ಮುಂಜಾನೆ ಸಂಜೆಲ್ಲ ಟೈಮ್ ಸರಿಯಾಗಿ ಅದಕ್ಕೆ ಹತ್ರ ಆಡಬೇಕು. ಸುಮ್ಕೆ ನಾವು ಮರಿ ತಂದು ಹಾಕಿ ನಮ್ಮ ಮರಿ ಬೆಳಿತೀವಿ ಅನ್ನೋದು ಬರೋದಿಲ್ಲ.
ಹೌದು ಹೌದು ಹೌದು. ಅಂದ್ರೆ ಬೇಸರ ಮಾಡ್ಕೋಬಾರ್ದಣ್ಣ.
ಹಾಂ, ಬೇಸರ ಅಂತ ಬಿದ್ದಿಲ್ಲ, ಹಾಕ್ಲೇಬೇಕು ಅದು.
ಹ್ಞೂ ಹ್ಞೂ, ಅದಕ್ಕೆ ಏನು ಮಾಡ್ಬೇಕು, ಕೊಡಬೇಕು ಡೈಲಿ.
ಕೊಡಬೇಕು ಮನುಷ್ಯನ್ಸ್ ಮುಂಜಾನೆ ಸಂಜೆಲಿ ಮಾತ್ರ ಹಾಕ್ಲೇಬೇಕು ನೀವು.
ಹ್ಞೂ ಹ್ಞೂ ಹ್ಞೂ, thanks ಅಣ್ಣ, ನಮಗಾಗಿ ಒಂದು 20 ನಿಮಿಷ ಟೈಮ್ ಮಾಡಿ ಕೊಟ್ಟಕ್ಕೆ.
ಬೇಸರ ಮಾಡ್ಕೊಂಡ್ರೆ ಆಗಲ್ಲ. ಆಯ್ತು ಸರ್,
ಇನ್ನು ಮುಂದೆ ಇದೇ ರೀತಿ ಇನ್ನೂ ಚೆನ್ನಾಗಿ ದೊಡ್ಡದಾಗಿ ಮಾಡು ಅಣ್ಣ. ಹಾಂ, ಸರಿ.
ಆಯ್ತು ಅಣ್ಣ.